ನಿಮ್ಗೆ ಯಾಕೆ ಬೇಕು ಈ ಊರಿನ ಉಸಾಬರಿ ಅಂತ?
ಕುಕ್ಕರು ನಿಕ್ಕರು ಇದೆಲ್ಲ ಕೊಡದೆ ಗೆದ್ರೆ ಗೆಲ್ಸಿದ್ರೆ ಮಾತ್ರ ಇದು ಸಾಧ್ಯ. ಒಬ್ಬ MLA MPಗೆ ಅವ್ನು ಯಾವತ್ತಾದ್ರೂ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಅವ್ನ ಹೆಂಡತಿನ ಡೆಲಿವರಿ ಮಾಡಿಸಿದಾನೆ? ನಾವು ಏರಿಯಾಗ ಒಬ್ಬೊಬ್ಬನ ಲೀಡರ್ ಮಾಡಿರ್ತಾನೆ.
ಸ್ಥಳೀಯ ನಾಯಕರು,
ಸ್ಥಳೀಯ ನಾಯಕರು ಅಂತಾರೆ ಅವ್ರಿಗೆ, ನಾಯಕರು ನಾಲಾಯಕರು. ನಾನೊಬ್ಬ ಆರೋಗ್ಯ ಮಂತ್ರಿ ಆದ್ರೆ ಈ ಪ್ರತಿಯೊಬ್ಬ ವ್ಯಕ್ತಿಗೂ ನಾಗರಿಕನಿಗೂ 1 ರೂಪಾಯಿಂದ ಹಿಡಿದು 1 ಕೋಟಿವರೆಗೂ ಫ್ರೀ ಆಫ್ ಕಾಸ್ಟ್ ಅಲ್ಲಿ ಹೆಲ್ತ್ ಕೇರ್ ಸಿಗಬೇಕು. ಬಡವ್ರ ಮಕ್ಕಳು ಸತ್ರೆ ಅದು ಸಾವಲ್ಲ. ಅವರು MLA ಮಕ್ಕಳು, ಅವ್ರು ಮಾತ್ರ ಅವ್ರ ಮಕ್ಕಳು, ಅವ್ರ ಮನುಷ್ಯರು.
ಫೈನ್. ನೀವು ರಾಜಕೀಯದ ದೋಷಗಳ ಬಗ್ಗೆ ಹೇಳ್ತಾ ಇದ್ದೀರಿ. ಸೊ ನೀವು ಒಂದು ವೇಳೆ ನೋಡಿ, ಇವರು ನೋಡಿ ಹೆಂಗಿರ್ಬೇಕು ಮನುಷ್ಯನ ಜೀವನ ಅಂದರೆ, ನೀವು ಹಾಕೊಂಡಿದ್ದೀರಿ ನನ್ನ ಫ್ಯೂಚರ್ ಹೆಲ್ತ್ ಮಿನಿಸ್ಟರ್ ಇವ್ರು ಹಾಕೊಂಡಿದ್ದಾರೆ.
ಹೆಲ್ತ್ ಮಿನಿಸ್ಟರ್ ಅಂತ.
ನಾನು ಅಂದ್ಕೊಂಡೆ ಹೌದು ಹೌದು ಹೌದು, ಅದು ಅಂಥ ಆಲೋಚನೆ, ಎತ್ತರದ ಆಲೋಚನೆ ಇರಬೇಕು. ನೀವು ಒಂದು ವೇಳೆ ಹೆಲ್ತ್ ಮಿನಿಸ್ಟರ್ ಆದರೆ ಏನು ಮಾಡ್ತೀರಿ, ಹೆಂಗಿರಬೇಕು ಅಂತ ನಿಮ್ಮ ಕನಸು ಏನಿದೆ?
ನೋಡಿ, ನಾನೊಬ್ಬ ಆರೋಗ್ಯ ಮಂತ್ರಿ ಆದರೆ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ನನ್ನ ಸ್ಟೇಟ್ ಆರೋಗ್ಯ ಮಂತ್ರಿ ಆದರೆ, ರಾಜ್ಯದ ಆರೋಗ್ಯ ಮಂತ್ರಿ ಆದರೆ, ಆರೋಗ್ಯ ಸಚಿವನಾದರೆ ಈ ಪ್ರತಿಯೊಬ್ಬ ವ್ಯಕ್ತಿಗೂ ನಾಗರಿಕನಿಗೂ 1 ರೂಪಾಯಿಂದ ಹಿಡಿದು 1 ಕೋಟಿವರೆಗೂ ಫ್ರೀ ಆಫ್ ಕಾಸ್ಟಲ್ಲಿ ಹೆಲ್ತ್ ಕೇರ್ ಸಿಗಬೇಕು.
ಹಾಂ, ಆರೋಗ್ಯ ಸಚಿವರು 1 ರೂಪಾಯಿಂದ ಅಷ್ಟರೊಳಗಡೆ ಫ್ರೀ.
1 ಕೋಟಿವರೆಗೂ ಫ್ರೀ, ಕಂಪ್ಲೀಟಾಗಿ ಫ್ರೀ. ಇದು ಯಾಕೆ ಸಾಧ್ಯ ಅಂದರೆ ಪೊಲಿಟಿಕಲ್ will power ಇರಬೇಕು, ರಾಜಕೀಯ ಹಿತಾಸಕ್ತಿ ಇರಬೇಕು. ಈಗ ಬೇರೆ ಬೇರೆ ದೇಶದಲ್ಲಿ ಕ್ಯೂಬಾ, ಕೆನಡಾ, ಜರ್ಮನಿ, ಫಿಲಿಪೈನ್ಸ್ ಅಂತ ದೇಶಗಳಲ್ಲಿ, ಈಗ UK ಲಂಡನ್ನಲ್ಲಿ ಫ್ರೀ ಹಾಸ್ಪಿಟ್ಲ್ ಇದೆ. ಅಂದರೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಇರೋದಂಥದ್ದು, ಅಲ್ಲಿ ಪ್ರೈವೇಟ್ ಹಾಸ್ಪಿಟ್ಲ್ ಇಲ್ವೇ ಇಲ್ಲ.
ಓ
ಆರೋಗ್ಯ ಮಾನವನ ಮೂಲಭೂತ ಹಕ್ಕು, ಹ್ಯೂಮನ್ ಫಂಡಮೆಂಟಲ್ ರೈಟು.
ಓ
ಆದರೆ ಇಲ್ಲಿ ನಮ್ಮ ದೇಶದಲ್ಲಿ ಮಾನವನ ಮೂಲಭೂತ ಹಕ್ಕಿಗೆ 75 ವರ್ಷ ಆದ್ರೂ ಒಂದು ಹಕ್ಕಿಲ್ಲ. ಈಗ ನಿಮ್ಗೆ ಎಲ್ರಿಗೂ ಗೊತ್ತಿದೆ, ಶಿಕ್ಷಣ ಹಕ್ಕು ಗೊತ್ತು ನಿಮಗೆ, RTI, right to education, RTI ಅಂತ ರೈಟ್ ಟು ಇನ್ಫಾರ್ಮೇಷನ್, ಮಾಹಿತಿ ಹಕ್ಕು ಅಂತಿದೆ.
ಹ್ಞೂ okay ಹ್ಞೂ
ಆದರೆ ಆರೋಗ್ಯ ಹಕ್ಕು ಅನ್ನೋದಿಲ್ಲ.
ಓಹೋ ಹೋ ಹೋ, ಆರೋಗ್ಯದ್ದಿಲ್ಲ.
ಇಲ್ಲ, ಆರೋಗ್ಯ ಹಕ್ಕು ಸಿಕ್ಕರೆ ಪ್ರತಿಯೊಬ್ಬ ವ್ಯಕ್ತಿಗೂ ಮಾಡ್ಬೋದು. ಈಗ ನಮ್ಮ GDPಯಲ್ಲಿ 3% of our GDP minimum ಆರೋಗ್ಯ ಕ್ಷೇತ್ರಕ್ಕೆ ಮೀಸಲಿಡಬೇಕು.
ಹ್ಞೂ
ನಾವು ನಮ್ಮದು ಓವರಾಲ್ GDPಯಲ್ಲಿ 1.2% of our GDP spending on health ಕೇರ್ಗೆ, ಅಂದರೆ ಬಜೆಟಲ್ಲಿ ಅಷ್ಟು ಮಾತ್ರ ಇಡ್ತಾ ಇದ್ವಿ.
okay
ಮಿನಿಮಮ್ 6%, ಅದು 3 to 6%ನ ಇಟ್ಟರೆ, GDP ಇಟ್ಟರೆ ಎಲ್ರಿಗೂ ಆರೋಗ್ಯ ಸೇವೆ ಸಿಗುತ್ತೆ.
ಓ ಓಕೆ ಹ್ಞೂ ಹ್ಞೂ ಹ್ಞೂ
ಅಂದರೆ ಹೆಲ್ತ್ ಕೇರ್ ಅನ್ನೋದು ಹ್ಯೂಮನ್ ಫಂಡಮೆಂಟಲ್ ರೈಟ್ ಆಗಿ ಆರೋಗ್ಯ ಹಕ್ಕು ಕಾನೂನು ಜಾರಿ ಆಗಬೇಕು.
ಒಂದು ಮೂಲಭೂತ. ಹ್ಞೂ
ನಾನು ಮಂತ್ರಿ ಆದರೆ, ಆರೋಗ್ಯ ಮಂತ್ರಿ ಆದರೆ ಈ ಆರೋಗ್ಯ ಹಕ್ಕು ಕಾನೂನು ಜಾರಿ ಮಾಡ್ತೀನಿ.
ಅದು ಕೇಂದ್ರದ್ದು ರಾಜ್ಯದ್ದು ಅದು?
ನೀವು ರಾಜ್ಯದಲ್ಲಿ ಹೆಲ್ತ್ ಅನ್ನೋಂಥದ್ದು ಸ್ಟೇಟ್ ಸಬ್ಜೆಕ್ಟ್ ಇದೆ ಮತ್ತು ಸೆಂಟ್ರಲ್ಗೂ ಬರುತ್ತೆ.
ಹ್ಞೂ
ಅವರು ರಾಜ್ಯದವ್ರನ್ನು ಆರೋಗ್ಯ ಹಕ್ಕು ಕಾನೂನು ಜಾರಿ ಮಾಡ್ಬೋದು.
ತಮಿಳ್ನಾಡು, ಸಾರಿ, ನಮ್ಮ ಭಾರತದಲ್ಲಿ ಯಾವ ರಾಜ್ಯದಲ್ಲಿ ಇದು
ಈಗ ರಾಜಸ್ಥಾನದಲ್ಲಿ ಆರೋಗ್ಯ ಹಕ್ಕು ಕಾನೂನು ಜಾರಿ ಮಾಡೋದಕ್ಕೆ ಇಚ್ಛಾಶಕ್ತಿ ಇತ್ತು. ಅಲ್ಲಿರುವಂಥ ಒಂದು ಮೆಡಿಕಲ್ ಮಾಫಿಯಾ, ಬೇರೆ ಬೇರೆ ಮಾಫಿಯಾಗಳು ಸೇರಿ ಅದನ್ನು ಆರೋಗ್ಯ ಹಕ್ಕು ಕಾನೂನು ಜಾರಿ ಆಗದಂಗೆ ನೋಡಿಕೊಂಡ್ರು.
ನೋಡ್ಕೊಂಡ್ರು? ಓಹೋ ಹೋ ಹೋ ಹೋ,
ಯಾಕೆ ಹಾಗಾಗುತ್ತಂದರೆ, ಈಗ ಒಬ್ಬ MLA ನನ್ನಂಥವನು ಕ್ಲೀನಾಗಿ ಪ್ರಾಮಾಣಿಕವಾಗಿ ಜನರಿಗೆ ಕುಕ್ಕರು ನಿಕ್ಕರು ಇದೆಲ್ಲ ಕೊಡದೆ ಗೆದ್ದರೆ ಗೆಲ್ಸಿದ್ರೆ ಮಾತ್ರ ಇದು ಸಾಧ್ಯ. ಇಲ್ಲಿ ಎಲ್ಲೋ ನಾನು ಯಾರ್ದೋ ತಲೆ ಹೊಡೆದು ತಲೆ ಹಿಡಿದ್ರು ದುಡ್ಡು ತಂದು 50 ಕೋಟಿ 100 ಕೋಟಿ ಖರ್ಚು ಮಾಡಿ ನಾನು ಗೆದ್ದು ಬಂದರೆ ನಾನು ಗೆದ್ದು ಬಂದ್ರೂ ಇದೇ ಸ್ಥಿತಿ.
ನಿಜ. ಹೌದು ಹೌದು, ಜನರೇ ಕಾರಣ ಇದೆ ಎಲ್ಲದಕ್ಕೂ.
ನಾನು ಭ್ರಷ್ಟಾಚಾರ ಮಾಡಿರೋ ದುಡ್ಡು ತಂದು ನಾನು 50 ಕೋಟಿ ಖರ್ಚು ಮಾಡಿ ಬಂದ್ಬಿಟ್ಟು ನಿಮ್ಗೆ ಸಮಾಜ ಸೇವೆ ಮಾಡೋಕ್ಕೆ ಸಾಧ್ಯ ಆಗುತ್ತಾ?
ಚಾನ್ಸೇ ಇಲ್ಲ.
ಚಾನ್ಸೇ ಇಲ್ಲ.
ದುಡ್ಡು ಇಸ್ಕೊಂಡಂಗೆ ಓಟ್ ಹಾಕಿ ಅವನ ಹತ್ರ ಕತ್ತಿನ ಪಟ್ಟಿ ಇಟ್ಕೊಂಡು ಕೇಳಿ.
ಹಾಂ ಹಾಂ ಕತ್ತಿನ ಪಟ್ಟಿ ಹಿಡಿದು ಕೇಳಿ ಅವನನ್ನ, ಇಳಿಸಿ ಅವನ್ನ.
ಹೌದು, ಈಸ್ಕೊಂಡವನಿಗೆ ಅದನ್ನ ಕೇಳೋ ನೈತಿಕತೆ ಇರಲ್ಲ.
ಆವಾಗ ಹಕ್ಕ ಇರಲ್ಲ. ಈಗ ನನ್ನನ್ನು ನೋಡ್ರಿ ಡಾಕ್ಟ್ರೆ, ನಿಮ್ಮನ್ನ ಗೆಲ್ಸಿದೀವಿ ಹೇಳ್ತಾ ಇದ್ರು ಅವತ್ತು, ಇವತ್ತು ಗೆಲ್ಸಿದೀವಿ ಬಾರಪ್ಪ ಏನೇನೋ ಬಿಡ್ತಾ ಇದೆ ಬುರುಡೆ ಬಾಯಿಲಿ ಇವಾಗ ಅಂತ ಕೇಳ್ಬೋದು ಜನನ.
ಹಾಂ ಹ್ಞೂ
ಆ ಆ ಇದನ್ನೇ ಕಳ್ಕೊಂಡ್ಬಿಟ್ಟಿದೀವಿ ನಾವು.
ನಿಮ್ಮ ಹತ್ರ ನಾನು ಒಂದಷ್ಟು ದುಡ್ಡು ಇಸ್ಕೊಂಡು ಓಟ್ ಹಾಕಿರ ನಿಮ್ಮನ್ನ ನಾನು ಹೆಂಗೆ ಕೇಳಲಿಕ್ಕೆ ಸಾಧ್ಯ?
ಹಾಗಲ್ಲ,
ಜನರೇ ದೋಷಪೂರಿತ ಇಲ್ಲಿ.
ರಾಜಕಾರಣಿಗಳಿಂತ ಕೆಟ್ಟವರು ಭಾಳಷ್ಟು ಸರ್ ಜನ ಸರ್. ಯಾಕಂದ್ರೆ ಒಂದು ಪಾರ್ಟಿಗೋ, ಒಂದು ಪಂಕ್ತಿಗೋ, ಒಂದು ಜಾತಿಗೋ, ಒಂದು ಧರ್ಮಕ್ಕೋ ಮೀಸಲಾಗ್ಬಿಟ್ಟಿದ್ದಾರೆ.
ಇದೀಗ ಬಹಳ ದೊಡ್ಡ ಸಮಸ್ಯೆ.
ಹೌದು
ನೀವು ಸಮಗ್ರ ಸಮಾಜವನ್ನ ಮನೆ ಅಂದ್ಕೊಳ್ಬೇಕಾದವರು ಒಂದೊಂದು ಜಾತಿಗೆ ಜೋತು ಬಿದ್ದಿದ್ದೀರಾ ಅಂದ್ರೆ ನೀವು ಹೇಗೆ ಲೋಕ ಕಲ್ಯಾಣ ಮಾಡ್ಲಿಕ್ಕೆ ಸಾಧ್ಯ?
ಹೌದು ಹೌದು. ಇಲ್ಲ, ಅವರು ನಮ್ಮ ಜಾತಿ ಅವನು, ಅವನಿಗೆ ಓಟ್ ಹಾಕಿ ಡಾಕ್ಟ್ರೆ ನೀವು, ಇವನು ನಮ್ಮ ಧರ್ಮದವನು, ಇವ್ನು ಮುಸ್ಲಿಮ್ನವನು, ಇವನು ಕಾಂಗ್ರೆಸ್ಸು, ಇವನು ಹಿಂದೂದವನು, ಇವನು BJP, ಇನ್ನು ಇವ್ನು ನಮ್ಮ ಸಂಬಂಧಿಕರು, ನಮ್ಮ ಗೌಡ್ರ ಪಕ್ಕ ಇವ್ರು JDS.
ಅಯ್ಯಪ್ಪ.
ಈ ಥರದ ಮೂರು ಪಾರ್ಟಿಗೆ ಚಮಚಾಗಿರಿ ಮಾಡ್ಕೊಂಡು ಹೋದ್ರೆ ನಮ್ಮ ಜೀವನ ಏನು ಅಂದ್ರೆ ಜನಸಾಮಾನ್ಯರ ಜೀವನ ಹೇಳ್ತಾರಂಥದ್ದು ನಿಜ.
ಹೌದು, ಸತ್ಯ. ಅವ್ರಿಗೆ ಜಾತಿ ಧರ್ಮದ ಮೀರಿ ಹೊಟ್ಟೆಪಾಡು, ಆರೋಗ್ಯ ಚೆನ್ನಾಗಿದ್ರೆ ಒಂದು ದೇಶದ ಆರೋಗ್ಯ ಅಲ್ಲಿನ ಪ್ರಜೆಗಳ ಆರೋಗ್ಯದ ಮೇಲೆ ಸಂಬಂಧಿಸಿದೆ.
ಹೌದು ಹೌದು
ಆದರೆ ನೋಡಿ, ನೀವು ಎಷ್ಟು ಚೆನ್ನಾಗಿ ಹೇಳಿದ್ರಿ, 1 ಕೋಟಿ ಮಿನಿಮಮ್ ಕವರೇಜ್ ಏನಾದರೂ.
ಹೌದು ಹೌದು, ಸಿಗಲೇಬೇಕು
ಯಾಕಂದರೆ ಆಸ್ಪತ್ರೆಗೆ ಖರ್ಚು ಮಾಡೋದು ಒಂದು ವರ್ಷ ಪೂರ್ತಿ ದುಡಿಮೆನ ಒಂದೇ ದಿವಸ ಆಸ್ಪತ್ರೆಗೆ ಹಾಕೋ ಕಾಲ ಇದು. ಏನೋ ಒಂದು ದೊಡ್ಡ ರೋಗ ಬಂದರೆ
ಸರ್. ಈಗ ಒಬ್ಬ MLA MPಗೆ ಅವನು ಯಾವತ್ತಾದರೂ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಅವ್ನ ಹೆಂಡ್ತಿನ ಡೆಲಿವರಿ ಮಾಡಿಸಿದಾನ ಅಥವಾ ಅವ್ರ ಮಕ್ಕಳ ಆಸ್ಪತ್ರೆಗೆ ಸೇರಿಸಿದಾನ? ಅವನಿಗಿಲ್ದಿರೋ ಇರೋ ಸೌಲಭ್ಯ ನಮ್ಗೆ ಯಾಕಿಲ್ಲ?
ಓಟ್ ಹಾಕೋರ್ಗೆ ಇಲ್ಲ.
ಹಾಂ, ಯಥಾ ರಾಜ ತಥಾ ಪ್ರಜಾ ಅಂತ ಜನಗೆ ಪೇಡ್ ಮಾಡಿಬಿಟ್ಟಿದ್ದಾನೆ ನಾನು ಆಲ್ರೆಡಿ. ಕುಕ್ಕರು ನಿಕ್ಕರು 1,000 5,000 ಇದೆಲ್ಲ ಕೊಟ್ಟು ಪೇಡು. ಅವತ್ತೇ ಕೆಲಸ ಚುಕ್ತಾ ಮಾಡಿಬಿಟ್ಟಿದ್ದಾರೆ ಅವರು.
ಕೇಳಲಿಕ್ಕೆ ಹಕ್ಕಿಲ್ಲ ಈಗ.
ಹಾಕಿಲ್ಲ, ಜನ ಕೇಳೋಕ್ಕಾಗಲ್ಲ ಸರ್.
ಹಾಂ ಹಾಂ
ಜನ ಕೇಳ್ಬಿಟ್ರೆ ಯಾರಾದರೂ MLAಗೆ ನಮ್ಮಲ್ಲಿ ಡಾಕ್ಟ್ರ್ ಬಂದಿಲ್ಲ ಅಂದರೆ ಬರ್ತಾರೆ ಬಿಡು ಅಂತಾರೆ ಅವರು.
ಹ್ಞೂ ಬರ್ತಾರೆ ಬಿಡು ಅಂತಾರೆ.
ಅಥವಾ MLA ನಂಬರೇ ಸಿಗೋದಿಲ್ಲ ಯಾರ ಹತ್ರನೂ. ಒಬ್ಬ MLA ಮನೆಗೆ ಹೋಗ್ಬೇಕಂತ ತಿಳ್ಕೊಳ್ಳಿ ನೀವು, ಒಂದು 2 ಎಕರೆ ಮನೆ ಇರುತ್ತೆ, 4 ನಾಯಿ ಸಾಕಿರ್ತಾನೆ, ವೈಟ್ ಆ್ಯಂಡ್ ವೈಟ್ ಹಾಕಿರೋ ಅಂತ ಒಂದಿಷ್ಟು ಈ ಮನುಷ್ಯ ಥರದ ನಾಯಿಗಳು ಇರ್ತವೆ, ಹತ್ತಲ್ಲಿ ಚೈನ್ಗೇನು ಹಾಕೊಂಡು.
ಹಾಂ ಹಾಂ ಅಲ್ಲಲ್ಲಿ.
ಹಾಂ, ಅವರೆಲ್ಲ ಡೀಲಿಂಗು.
ಹ್ಞೂ ಹ್ಞೂ
ನೀವು MLA ಮನೆಗೆ ಕಾಲ ಇಡೋಕ್ಕಾಗಲ್ಲ, MLAಗೆ ಫೋನೇ ಮಾಡೋಕ್ಕಾಗಲ್ಲ ಜನಸಾಮಾನ್ಯರು.
ಹ್ಞೂ ಹ್ಞೂ
ನಿಜವಾಗ್ಲೂ ಭಾಳ ಜನ ಕೇಳಿ ನೋಡಿ ನೀವು, ಅವ್ರ MLA ಹತ್ರ ಹೋಗೋಕ್ಕಾಗಲ್ಲ. ಅವ್ರು ಯಾರೋ ಅವನು ಒಂದು ಬಾಸ್ ಇರ್ತಾನೆ, ಅವ್ರ ಏರಿಯಾಗ ಒಬ್ಬೊಬ್ಬನ ಲೀಡರ್ ಮಾಡಿರ್ತಾನೆ, ಸ್ಥಳೀಯ ನಾಯಕರು ಅಂತಾರೆ ಅವ್ರಿಗೆ, ನಾಯಕರು ನಾಲಾಯಕರು ಭಗವಂತನಿಗೆ ಗೊತ್ತು.
ಸ್ಥಳೀಯ ನಾಯಕರು. ಹಾಂ
ಆದರೆ ನೀವು ಯಾವತ್ತಾದ್ರು ಫೋನ್ ಮಾಡೋಕ್ಕೆ ಸಾಧ್ಯ ಇದೆಯಾ?
ಹಾಂ
ಕ್ಷೇತ್ರದ MLAದ ಫೋನ್ ನಂಬರ್ ಜನರ ಹತ್ರ ಸಿಗೋದಿಲ್ಲ ಸರ್, ಸಿಗಲ್ಲ.
ಪಬ್ಲಿಕ್ಕಿಗೆ ಸಿಗಲ್ಲ.
ಮತ್ತೆ ಫೋನ್ ಮಾಡಿದ್ರು ಫೋನ್ ಎತ್ತಲ್ಲ, ಮತ್ತು ಫೋನಲ್ಲಿ ಮಾತಾಡೋದಿಲ್ಲ ಅವರು.
ಹಾಂ
ಅಂಥ ಸ್ಥಿತಿಯಲ್ಲಿ ಇರುವಾಗ ಇನ್ನು ಹೆಂಗೆ ಸೌಕರ್ಯ ಎಲ್ಲಿಂದ ಸಿಗುತ್ತೆ ಸರ್?
ನಿಜ. ಶಾಸಕ ಅಥವಾ ಜನಪ್ರತಿನಿಧಿ ಅವನನ್ನು ಬೀದಿ ಬೀದಿಲಿ ಸಿಗಬೇಕು, ಆವಾಗಲೇ ಒಂದು ಜನಪ್ರತಿನಿಧಿ.
ಹಾಂ ಹಾಂ,
ಜನರಿಗೆ ಸಿಗದಂಗೆ ಹೋದ ಅಂದ್ರೆ ಒಂದು ಜನಪ್ರತಿನಿಧಿ ಹೆಂಗಾಗ್ತಾನೆ?
ಅಲ್ಲ,
ನೋಡಿ ದುರಂತ. ಸೊ ನೀವು ಹೆಲ್ತ್ ಮಿನಿಸ್ಟರ್ ಆದಾಗ ಇದೊಂದು ವಿಚಾರ ಹೇಳಿದ್ರಿ.
ಹೌದು
ಇನ್ನೊಂದು ಬದಲಾವಣೆ ಮಾಡಲೇಬೇಕು ಅಂದ್ರೆ ಏನಿದೆ ಇವತ್ತಿಗೆ ನಮ್ಮ ದುಸ್ಥಿತಿ ಆರೋಗ್ಯದ ವಿಚಾರದಲ್ಲಿ?
ಸರ್, ಈ ದೇಶದಲ್ಲಿ ಪ್ರತಿ ವರ್ಷ 24 ಲಕ್ಷ ಜನ ಗುಣಮುಖವಾಗುವ ಕಾಯಿಲೆಯಿಂದ ಸಾಯ್ತಾರೆ. ಅಂಡರ್ ಟ್ರೀಟೇಬಲ್ ಕಂಡೀಷನ್ ಅಂದರೆ ಬೇಸಿಕ್ ಎಲಿಮೆಂಟ್ಸ್ ಇಂದಾನೆ.
ಔಷಧಿ ಇರುವ ಕಾಯಿಲೆಯಿಂದಲೂ ಸಾಯ್ತಾರೆ.
ಹಾಂ, ಅಂಡರ್ ಟ್ರೀಟೇಬಲ್ ಅಂದರೆ ಗುಣಮುಖವಾಗುವ ಕಾಯಿಲೆಯಿಂದ, ಅಂಥ ಕಾಯಿಲೆಯಿಂದ 24 ಲಕ್ಷ ಪ್ರತಿ ವರ್ಷ ಸಾಯ್ತಾರೆ ಅಂದರೆ ತಿಂಗಳಿಗೆ 2 ಲಕ್ಷ ಆಯಿತು.
ಹ್ಮ್ ಹ್ಮ್ ಓಹೋ.
ಅಂದರೆ ಈ ಜನ ಈಗ ಸಾವು ಅಂದರೆ ಏನಕ್ಕೆ, ಬಡವ್ರ ಮಕ್ಕಳು ಸತ್ತರೆ ಅದು ಸಾವಲ್ಲ.
ಹ್ಮ್ ಹ್ಮ್
ಶ್ರೀಮಂತರ ಮನೆಯಲ್ಲರೂ MLA ಮಕ್ಕಳು, ಅವ್ರು ಮಾತ್ರ ಅವ್ರ ಮಕ್ಕಳು, ಅವ್ರ ಮನುಷ್ಯರು.
ಹ್ಮ್ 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 ಹ್ಮ್
ಇಂದು ಇಲ್ಲದೇ ಇರೋ ಅಲ್ವೇ ಅಲ್ವಾ? ಇದು ಸಾವಲ್ಲ, ಇದು ಸರ್ಕಾರಿ ಪ್ರಾಯೋಜಿತ ಕೊಲೆ ಅಂತ ಇದು.
ಕೊಲೆ. ಓಕೆ, ಪ್ರಾಯೋಜಿತ.
ಹಾಂ, ಪ್ರಾಯೋಜಿತ.
ಓಹೋ, ಪವರ್ಡ್ ಬೈ.
ಈಗ ಜನ, ಹಾಂ, ಪವರ್ಡ್ ಬೈ.
ಹಾಂ.
ಈಗ for the people, by the people, of the people ಅಂತ, ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಅಂತ.
ಹ್ಮ್ ಹ್ಮ್ ಹ್ಮ್
ಅಂದರೆ ಈ ಜನರಿಗಾಗಿ ಕೊಲೆನಾ ಅಥವಾ ಜನರಿಗಾಗಿ ಟ್ರೀಟ್ಮೆಂಟ್ ಸಿಗದೆ ಏನಿದೆ? ಜನ ಏನು ಮಾಡಿದಾರೆ ತಪ್ಪನ್ನ? ಈ ದೇಶದಲ್ಲಿ ಹುಟ್ಟಿದ್ದೇ ತಪ್ಪ?
ಹ್ಮ್ ಹ್ಮ್
ಅವ್ರ ಮೂಲಭೂತ ಹಕ್ಕುಗಳಲ್ಲ. ಒಬ್ಬ ವ್ಯಕ್ತಿನ, ಒಬ್ಬ ಸಿವಿಲೈಸ್ಡ್, ಒಬ್ಬ ಒಳ್ಳೆ ನಾಗರಿಕನಿಗೆ ಅವನಿಗೆ ಆ ಬೇಸಿಕ್ ನೆಸೆಸಿಟಿ ಕೊಡಬೇಕು.
ಸಿಗ್ತಾ ಇಲ್ಲ.
ಒಂದು ಊಟ, ಒಂದು ಆರೋಗ್ಯ, ಒಂದು ಶಿಕ್ಷಣ, ಈ ಮೂರು ಫ್ರೀ ಬೇಕಾಗಿರೋದಷ್ಟೇ.
ಹ್ಮ್. 3.
ಇನ್ನು ಬೇರೆ ಏನು ಬೇಕಾಗಿಲ್ಲಲ್ಲ.
ಓ, ಅವು ಕೊಟ್ಬಿಟ್ಟು ನೀವು ಏನಾರ ಮಾಡ್ಕೊಳ್ರಪ್ಪ.
ಏನಾದರೂ ಮಾಡ್ಕೊಳ್ಳಿ, ಜನ ಕೇಳಲ್ಲ. ಆದರೆ ಅವು ಮೂರೇ ಕೊಡ್ದೇನೆ ಈ 75 ವರ್ಷದಿಂದ
ಆಹಾರ ಭದ್ರತೆ ಅನ್ನೋದು ಇದೆಯಾ?
ರೈಟ್ ಟು ಫುಡ್ ಅಂತ ಇಲ್ಲ ಸರ್, ಅದನ್ನೂ ಇಲ್ಲ.
ಅಯ್ಯೋ ದೇವ.
ಇಲ್ಲಿ ಏನಂದರೆ ಆರ್ಟಿಕಲ್ 21 ಪ್ರಕಾರ ರೈಟ್ ಟು ಲೈಫ್ ಎಂದಂದರೆ ಜೀವಿಸುವ ಹಕ್ಕು ಇದೆ.
ಓಕೆ.
ಅಂದರೆ ಜೀವಿಸುವ ಹಕ್ಕು ಇದೆ, ಬಟ್ ಯಾವ್ಯಾವ ಏನು ಇಲ್ಲವೇ ಇಲ್ಲಲ್ಲ.
ಅನ್ನಿಲ್ಲ, ಆರೋಗ್ಯ ಇಲ್ಲ, ಏನು ಜೀವಿಸ್ತೀರಾ?
ಹಾಂ
ಓಕೆ, ನೀವು ಈಗ ನಿಮ್ಮ ವಿಚಾರಕ್ಕೆ ಬರೋಣ. ನೀವೊಬ್ರು ಡಾಕ್ಟರ್ ಆಗಿ ನೀವು ಎಲ್ಲೋ ಒಂದು ಕಡೆ ಕೆಲಸ ಮಾಡಿಕೊಂಡು ಕೋಟಿ ಕೋಟಿ ಸಂಭಾವನೆ ತಗೊಳ್ಬೋದು ಅಥವಾ ಕೋಟಿ ಕೋಟಿ ಸಂಬಳ ದುಡಿಬೋದಿತ್ತು. ನೀವೊಬ್ರು ಡಾಕ್ಟ್ರು, ಕಲ್ತಿದ್ದೀರಿ, ಕಷ್ಟಪಟ್ಟು ದುಡ್ಡು ಖರ್ಚು ಮಾಡಿದ್ದೀರಿ. ನಿಮ್ಗೆ ಯಾಕೆ ಬೇಕು ಈ ಊರಿನ ಉಸಾಬರಿ ಅಂತ?
ಸರ್, ಈಗ ನಾನು ಆವಾಗಲೇ ಹೇಳ್ದಾಗಿನೇ ಮೊದಲೆಲ್ಲ ನನಗೂ ಹಾಗೆ ಅನ್ಸೋಂಥದ್ದು, ಇದು ಮಾಡ್ತಾ ಹೋದರೆ ತೊಂದರೆ ಆಗುತ್ತಲ್ಲ, ಈ ರಾಜಕಾರಣಿಗಳನ್ನು ಭ್ರಷ್ಟರು, ನೀಚರು, ದುಷ್ಟರು, ಲಫಂಗರು, ಕಳ್ಳರು, ಕದೀಮರು ಅಂತ ಹೇಳುವಾಗ ಕೇಸ್ ಆಗುತ್ತೇನೋ, ಏನು ತೊಂದರೆ ಆಗುತ್ತೆ, ಧಮಕಿ ಹಾಕ್ತಾರೆ, ಈ ಥರದ್ದೆಲ್ಲ ಧಮಕಿಗಳನ್ನು, ಥ್ರೆಟ್ಗಳನ್ನು ಎಲ್ಲ ಹಾಕಿದ್ರು.
ಹಾಂ.
ಈಗ ನನಗೆ ಕಾನೂನುಬದ್ಧವಾಗಿ ನನಗೆ ಸುಮಾರು ಜನ ಫ್ರೆಂಡ್ಸ್ ಲಾಯರ್ಸ್ ಇದ್ದಾರೆ.
ಹ್ಮ್ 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 ಹ್ಮ್
ನಾನು ಕಾನೂನು ಬಗ್ಗೆ ತಿಳ್ಕೊಂಡಿರೋನು, ಪೊಲೀಸ್ ಸಿಸ್ಟಮ್ ಹೆಂಗೆ ವರ್ಕ್ ಆಗುತ್ತೆ, ಮತ್ತು ಈ ರಾಜಕೀಯ ಸಿಸ್ಟಮ್ ಹೆಂಗೆ ವರ್ಕ್ ಆಗುತ್ತೆ ಎಲ್ಲ ತುಂಬ ಚೆನ್ನಾಗಿ ಅರ್ಥಕೊಂಡಿರೋಂಥವನು, ಹತ್ತಿರದಿಂದ ನೋಡಿರೋಂಥವನು.
ಹ್ಮ್ ಹ್ಮ್
ಹಾಗಾಗಿ ನನ್ನಂಥವ್ನು ಪ್ರಶ್ನೆ ಮಾಡದೇ ಇದ್ದರೆ ಸಮಾಜ ಇನ್ನೂ ಅಧೋಗತಿಗೆ ಹೋಗುತ್ತೆ.
ಹ್ಮ್
ನನಗೇನು ಇಲ್ಲಿ ಲಾಭದ ಉದ್ದೇಶ ಇಲ್ಲ, ಅಥವಾ ನನಗೆ ಯಾವ ಹಿತಾಸಕ್ತಿನೂ ಇಲ್ಲ. ನನಗೇನಾದ್ರು ಸಮಾಜದಲ್ಲಿ ಒಂದಿಷ್ಟು ಚೈತನ್ಯ ಮೂಡಲಿ, ಒಂದಿಷ್ಟು ಹೋಪ್ಸ್ ಬರಲಿ, ಸರಿನ ಸರಿ ತಪ್ಪನ್ನ ತಪ್ಪು ಹೇಳೋಂಥ ಒಂದು ಛಾತಿ ಬರಲಿ ಅನ್ನೋದೇ ಉದ್ದೇಶ.
ನಿಜ. ಹೌದು ಹೌದು,
ಹೊರತಾಗಿ ಜನರಿಗೋಸ್ಕರ ನಾವು ಮಾತಾಡ್ತಾರಂಥದ್ದು. ಈಗ ನಮಗೆ ಯಾವನಾದ್ರೂ ಕೇಸ್ ಹಾಕಿದರೆ ನಾವೇ ಸಫರ್ ಆಗ್ಬೇಕಾಗಿರೋಂಥದ್ದು. ಇಲ್ಲಿ ನಾವು ಏನೇ ಮಾತಾಡಿದ್ರು ಸರಿ ತಪ್ಪುಗಳು ನಮಗೆ ನಮ್ಮ ಇದಕ್ಕೆ ಬರುವಂಥ, ನಾವೇ ಅನುಭವಿಸ್ಬೇಕಾಗಿರೋಂಥದ್ದು.
ನಿಜ. ನೀವೇ ಅನುಭವಿಸ್ಬೇಕು. ಓಕೆ
ಆದರೆ ನನ್ನಂಥವನಿಗೆ ಮಾತಾಡೋಕ್ಕಾಗದೇ ಇದ್ದರೆ ಇನ್ನು ಯಾರ ಹತ್ರ ಮಾತಾಡೋಕ್ಕಾಗುತ್ತೆ ಸರ್?
Okay okay.
ಅಸಹಾಯಕರು, ಅಮಾಯಕರು, ನಿರ್ಗತಿಕರು ಮಾತ್ರ ಚಾನ್ಸೇ ಇಲ್ಲ. ಇದನ್ನು ತುಂಬ ಕೆಟ್ಟೋಗ್ಬಿಟ್ಟಿದೆ ಸರ್. ಈಗ ಯಾರಾದರೂ ಒಬ್ಬ MLAಗೆ ನೀವು ನಿಮ್ಮದು ಆಸ್ಪತ್ರೆ ಸರಿ ಇಲ್ಲ, ಅದು ಇದು ಫೇಸ್ಬುಕ್ಕಲ್ಲೋ ಟ್ವಿಟ್ರಲ್ಲೋ ಎಲ್ಲ ಹಾಕ್ಬಿಟ್ರೆ ಅದನ್ನು ಡಿಲೀಟ್ ಮಾಡಿಸ್ತಾರೆ ಅವ್ರ ಹಿಂಬಾಲಕರು.
ಬೆದರಿಕೆ ಹಾಕ್ತಾರೆ.
ಹಾಕ್ತಾರೆ. ಅಲ್ಲಿ ಯಾವುದೋ ಇನ್ಸ್ಪೆಕ್ಟರ್ನ ಅವನ ಅಂದೇ ಪೊಲೀಸ್ ಸ್ಟೇಷನ್ಗೆ ಅವನೇ ಏನಂದರೆ ಅವನಿಗೆ ಇನ್ಸ್ಪೆಕ್ಟರ್ ಆಗ್ಬೇಕು, ಒಂದು ಸ್ಟೇಷನ್ ಬರ್ಬೇಕಂದ್ರೆ ಕನಿಷ್ಠ ಒಂದು 25ರಿಂದ 30 ಲಕ್ಷ ಲಂಚ ಕೊಟ್ಟೆ ಆ ಪೋಸ್ಟಿಗೆ ಬರ್ಬೇಕಾಗಿರೋಂಥದ್ದು.
ಹಾಂ, ಓಕೆ.
ಇದು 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 ಅಲಿಖಿತ ನಿಯಮ, ಇದು ಎಲ್ಲೂ ಬರ್ದಿಲ್ಲ ಇದನ್ನ, ಬಟ್ ಇದು ನಿಯಮ ಇದೆ ಇದು.
ಹಾಂ, ನಿಯಮ ಇದೆ. <laughs> ಓಕೆ.
ಅವನು 25 ಲಕ್ಷ ಕೊಟ್ಟ ಬಂದಿಲ್ಲ, ಅವನು ಯಾರೋ MLA ಬಗ್ಗೆ ಒಂದು ಫೇಸ್ಬುಕ್ಕಲ್ಲಿ ಬರ್ದು ಹಾಕ್ಬಿಟ್ಟ ಅಂದರೆ ಇನ್ನೇನು ಅವನು ಇನ್ಸ್ಪೆಕ್ಟರ್ಗೆ ನಮ್ಮ ಸಾಹೇಬ್ರಿಗೆ ಅವ್ನು ಪೋಸ್ಟಿಂಗ್ ಕೊಡ್ಸಿರ್ತಾನಲ್ಲ, ನಮ್ಮ ಸಾಹೇಬರಿಗೆ ಬರ್ದ್ಬಿಟ್ಟಿದ್ಯಾ ಅವ್ರ ಬಗ್ಗೆ, ಅದನ್ನು ಡಿಲೀಟ್ ಮಾಡು, ಇಲ್ಲಾಂದ್ರೆ ನಿನ್ನ ಮೇಲೆ ಕೇಸ್ ಹಾಕ್ತೀವಿ ಅಂತ ಈ ಥರ ಹೆದರಿಸ್ತಾರೆ.
ಹಾಂ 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 ಹಾಂ. ಓಹೋ. ಬಟ್ ನಿಮಗೆ ಕಾನೂನು ಕೋರ್ಟ್ಗೆ ಹೋಗಿ ಅದನ್ನು ಫೇಸ್ ಮಾಡೋದು ಶಕ್ತಿ ಇದ್ದರೆ ಮಾತ್ರ ಇಂಥವಕ್ಕೆಲ್ಲ ಬರ್ಬೋದು.
ಹೌದು, ತುಂಬ ಜನಕ್ಕೆ ಅಂದರೆ ಒಂದು ರೂಢಿಸ್ಕೋಬೇಕು. ಶಕ್ತಿ ತನ್ನ ತಾನೇನೆ ಬರಲ್ಲ, ದುಡ್ಡಿರೋನು ಮಾತಾಡೋಕ್ಕಾಗಲ್ಲ ಸರ್.
ನಿಜ ನಿಜ.
ಈ ಸಮಾಜದಲ್ಲಿ ಈ ದುಡ್ಡಿರೋನು, ಈ ಎಜುಕೇಟೆಡ್ ಇರೋನಿಂದ ದೇಶ ಹಾಳಾಗಿರೋಂಥದ್ದು.
ಓಹೋ.
ಬಡವರು ಅಸಹಾಯಕರಿಂದ ಹಾಳಾಗಿಲ್ಲ ಸರ್, ಅವ್ರಿಗೇನೋ ಅಸಹಾಯಕತೆ ಇರುತ್ತೆ.
ಹ್ಞೂ.
ಈ ಎಜುಕೇಟೆಡ್ ಹೈಯೆಸ್ಟ್ ಕ್ರಿಮಿನಲ್ಲು ಎಲ್ಲ ಗೊತ್ತಿದೆ.
ಯಾಕಂದ್ರೆ ಅವರಿಗೆ ಎಲ್ಲ ತಿಳಿದಿದೆ.
ಸಾಕ್ಷಿ ನಾಶ ಹೆಂಗೆ ಮಾಡೋದು, ಸಾಕ್ಷಿನ ಕ್ರಿಯೇಟ್ ಹೆಂಗೆ ಮಾಡೋದು.
ಓಹೋ.
ಈಗ ಮೊನ್ನೆ ಬಾಂಬ್ ಹಾಕಿದ್ರೆ ರೆಡ್ ಫೋರ್ಟಲ್ಲಿರೋಂಥದ್ದು, ಅಲ್ಲಿರೋ ಒಬ್ಬ ಡಾಕ್ಟ್ರೇ, ಅವನು ಡಾಕ್ಟ್ರ್ ಓದಿ ಈ ಬಾಂಬ್ ಹೆಂಗೆ ಹಾಕೋದ್ರ ಬಗ್ಗೆ ಪ್ಲ್ಯಾನ್ ಮಾಡ್ತಾನಂದರೆ ಅರ್ಥ ಮಾಡ್ಕೊ, ರೆಡ್ ಫೋರ್ಟ್ ಹತ್ರ.
ನೋಡಿ ಎಂಥ ವಿಚಿತ್ರ ಅದು. ಹಾಂ, ಯೋಚನೆ ಮಾಡಿ.
ಅಂದರೆ ಎಜುಕೇಟೆಡ್ ಆಗಿರೋಂಥವನು ಬಾಂಬರ್ ಆಗುವಂಥದ್ದು, ಭ್ರಷ್ಟಾಚಾರ ಮಾಡುವಂಥದ್ದು, ಸಾಕ್ಷಿ ನಾಶ ಮಾಡುವಂಥದ್ದು, ಕೊಲೆ ಮಾಡುವಂಥದ್ದು, ಅನ್ಎಜುಕೇಟೆಡ್ ಇದನ್ನು ಮಾಡಲ್ಲ.
ಹಾಂ, ಪಾಪ ಅವ್ರ ಹೊಟ್ಟೆಪಾಡೆ ಆಗೋಗಿರುತ್ತೆ ಅವ್ರಿಗೆ.
ಹಾಂ, ಈ ಎಜುಕೇಟೆಡ್ ಅನ್ನೋರಿಂದನೇ ದೇಶ ಹಾಳಾಗಿರೋಂಥದ್ದು.
ಹಾಂ, ನೋಡಿ ಎಷ್ಟು ಚೆನ್ನಾಗಿ ಅದು ಇದೆ ಅಂದರೆ, ಯಾರಿಗೆ ಅಧರ್ಮ ಮಾಡ್ತಿರೋನು ಏನೋ ಅನ್ಯಾಯ ಮಾಡ್ತಿದ್ದಾನೆ, ಆ ಧರ್ಮ ತಿಳಿದವರ ನಿಷ್ಕ್ರಿಯತೆ ಇದೆಯಲ್ಲ, ಅದನ್ನು ಪ್ರಶ್ನಿಸದೇ ಇರೋದು.
ಹಾಂ, ಹೌದು
ಮಹಾಭಾರತ ನಡೆದಿದ್ದು ದ್ರೌಪದಿ ಸೀರೆ ಎಳೆದಿದ್ದು ಒಬ್ಬನೇ ಆದರೂ ಸುಮ್ಮನೆ ನೋಡ್ಕೊಂಡು ಕೂತಿದ್ದು ತಪ್ಪೆ, ಅದಕ್ಕೂ ಶಿಕ್ಷೆ ಆಯಿತು ಅಂತ ನೋಡಿ.
ಹೌದು ಹೌದು
ಅದಕ್ಕೆ ಆ ಧರ್ಮವನ್ನು ನೋಡ್ಕೊಂಡು ಕೂತ್ಕೊಳ್ಳೋದು ಬಹಳ ದೊಡ್ಡ ಅಪರಾಧವೇ.
ಹೌದು ಹೌದು
ಮಾಡೋದಿಷ್ಟು ಅಪರಾಧ, ಅದನ್ನು ಸಹನೆ ಮಾಡ್ಕೊಂಡು ಸುಮ್ಮನೆ ಕೂತ್ಕೊಳ್ಳೋದು ಇವನ್ ನಿಮಗೆ ಶಕ್ತಿ ಇದ್ದು ಕೂಡ ಅಲ್ವೇ?
ಹೌದೌದು ಹೌದು ಹೌದು.
ಸೊ ಹಾಗಾಗಿ ಈ ಥರದ್ದೇನೋ ಮಾಡಬೇಕು ಅನ್ನೋ ಒಂದು ಏನೋ ಒಂದು ಘಟನೆ ಇರಬೇಕಲ್ಲ, ಏನು ನಡೀತಲ್ಲಿ?
ಇಲ್ಲ, ನನಗೇನಂದರೆ ನಾನು ಮೂಲತಃ ಈ ಹಳ್ಳಿಯಿಂದ ಬಂದಿರೋದ್ರಿಂದ ಮತ್ತು ಅಲ್ಲಿ ಪರಿಸ್ಥಿತಿ, ವಾತಾವರಣ, ಅಲ್ಲಿ ಎನ್ವಿರಾನ್ಮೆಂಟ್ ನೋಡಿದಾಗ ನಾನು ಸಿಟಿ ಲೈಫಲ್ಲಿ ಬೆಳೆದಿದ್ರೆ ಅದೊಂದು ಬೇರೆ ಲೆಕ್ಕ ಇತ್ತು.
ಹ್ಮ್ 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 ಹ್ಮ್
ಯಾವುದೋ ಕಾನ್ವೆಂಟ್ ಸ್ಕೂಲ್ಗೆ ಈ ಥರ ಬೆಳೆದಿದ್ರೆ, ನಾವು ಹಳ್ಳಿಯಲ್ಲಿ ಗ್ರಾಮೀಣ ಮಟ್ಟದಲ್ಲಿ ಕನ್ನಡ ಮಾಧ್ಯಮದಲ್ಲಿ ಓದಿರುವಾಗ ಅಲ್ಲಿ ಈ ಕನ್ನಡ ಮೀಡಿಯಮ್ಮು ಮತ್ತು ಗ್ರಾಮೀಣ ಭಾಗದಿಂದ ಬಂದಿರೋರಿಗೆ ತಾಕತ್ತೇ ಬೇರೆ.
ಹ್ಮ್.
ಅದು ಅವರು ರಫ್ ಆ್ಯಂಡ್ ಟಫ್ ಆಗೇ ಇರ್ತಾರೆ. ಅವರು ಬಂದದ್ದು ಬರಲಿ ಓದೋದು ಹೋಗಲಿ ಅಂತ, ಬಂದರೆ ಬಾರೇನೆ ಹೋದ್ರೆ ಚಾರನೆ ಅಂತ ಈ ಲೆಕ್ಕಕ್ಕೆ ಇರ್ತಾರೆ.
ನೀವೊಂಥರ ಬುದ್ಧನ್ ಥರ. ನೀವು ಸಾವು ನೋಡಿರ್ತೀರ, ರೋಗಿಗಳು ನೋಡಿರ್ತೀರ, ಹೆಣ ನೋಡಿರ್ತೀರ, ಬುದ್ಧ ನೋಡ್ದಂಗೆ ನೀವು.
ಹೌದು, ಎಲ್ಲ ಹೌದು ಹೌದು. ಮತ್ತು ಹಳ್ಳಿಯಲ್ಲೆಲ್ಲ ನಮ್ಮಲ್ಲಿ ಹಾಗೇನೆ, ನಾವು ಬೆಳೆದಿರೋ ಪರಿಸರ ಎಲ್ಲ ಅಲ್ಲಿ ಎನ್ವಿರಾನ್ಮೆಂಟು, ಗುಂಡಾಗಿರಿ, ಹೊಡೆದಾಟ ಬಡ್ದಾಟ, ಕೊಲೆ, ದರೋಡೆ, ಈ ಥರ ಹತ್ತಿರದಿಂದ ನಾನು ನೋಡಿದ್ನಲ್ಲ, ನಮಗೇನು ಅದೇನು ವಿಶೇಷ ಅನಿಸಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಏನಾಗುತ್ತೆ, ಈಗ ನನಗೆ ಗೊತ್ತಾಗಿರೋದು ಕಾನೂನು ಜ್ಞಾನ, ಆರ್ಥಿಕ ಶಕ್ತಿ, ಎಜುಕೇಷನು, ಇದೆಲ್ಲನೂ ಪ್ರಶ್ನೆ ಮಾಡೋದಕ್ಕೆ ಒಂದು ಬುನಾದಿ ಆಗುತ್ತೆ.
ಹ್ಮ್. ಹೌದು ಹೌದು.
ಸುಮ್ಮನೆ ಯಾವನಾದ್ರೂ ಪ್ರಶ್ನೆ.